Hello everyone, welcome to the class. Last ಕ್ಲಾಸಲ್ಲಿ ಅಮ್ಮ ಅನ್ನುವಂತಹ ಪಾಠ ಕಂಪ್ಲೀಟ್ ಆಗಿದೆ. ಇವತ್ತಿನ ತರಗತಿಯಲ್ಲಿ ಕ್ವಶನ್ ಆನ್ಸರ್ಗಳನ್ನು ಡಿಸ್ಕಷನ್ ಮಾಡೋಣ. ಮೊದಲೇ ಕ್ವಶನ್ ನೋಡ್ರಿ, ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಯಾವ ಮಂತ್ರವನ್ನು ಹೇಳಿಕೊಡುತ್ತಿದ್ರು? ಅಂದರೆ ಲೇಖಕರಿಗೆ ಅವರ ಅಜ್ಜ ಒಂದು ಮಂತ್ರವನ್ನು ಹೇಳಿಕೊಡ್ತಾ ಇದ್ರು. ಯಾವುದು ಅಂದರೆ ಇಲ್ಲಿ ಟಿಕ್ ಮಾಡಿದ್ದೀನಿ. ಕ್ವಶನ್ ಆನ್ಸರ್ 1, ಅರ್ಜುನ ಫಲ್ಗುಣ ಭಾರತ ಕಿರೀಟಿ ಶ್ವೇತವಾಹನ ಅನ್ನುವಂಥ ಒಂದು ಮಂತ್ರವನ್ನು ಹೇಳ್ತಾ ಇದ್ರು. ಸೆಕೆಂಡ್ ಕ್ವಶನ್ ನೋಡ್ರಿ, ಲೇಖಕರ ಮೊದಲ ವಿದ್ಯಾಗುರು ಯಾರು? ಇಲ್ಲಿ ಸೆಕೆಂಡ್ ಒನ್ ಕೂಡ ಟಿಕ್ ಮಾಡಿದ್ದೀನಿ. ಮೊದಲ ವಿದ್ಯಾಗುರು ನನ್ನ ಅಮ್ಮ ಅಂತ ಅವ್ರು ಹೇಳಿದ್ದಾರೆ, ಅಲ್ಲಿ ತಾಯಿ ಅಂತ ಬರೆದ್ರೆ ಸಾಕು. ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುಗಳನ್ನು ಯಾವ ಹೆಸರಿನಿಂದ ಕರೀತಾ ಇದ್ರು? ಏನು ಥರ್ಡ್ ಒನ್, ತನ್ನಾದೇವಿ ಅಥವಾ ಗುಬ್ಬಿ ಅನ್ನುವಂಥ ಹೆಸರಿನಿಂದ ಕರೀತಾ ಇದ್ರು. ಫೋರ್ತ್ ಒನ್, ಲೇಖಕರ ಬಾಲ್ಯದ ಪುನರಾವರ್ತಿತ ದೈನಿಕ ಯಾವುದಾಗಿತ್ತು ಅಂತಂದರೆ ಮೇಷ್ಟ್ರಿಗೆ, ಇಲ್ಲಿದೆ ನೋಡ್ರಿ ಫೋರ್ತ್ ಒನ್, ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಎಂದು ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ ಇರುವುದೇ ನನ್ನ ಬಾಲ್ಯದ ಪುನರಾವರ್ತಿತ ದೈನಿಕವಾಗಿತ್ತು ಅಂತ ಹೇಳಿದ್ದಾರೆ. ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಎನ್ನುವುದು ಅವರ ದೈನಿಕ ಪುನರಾವರ್ತಿತ ಆಗಿತ್ತು. ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ತಂದು ಕೊಡುತ್ತಿದ್ದವರು ಯಾರು? ಬ್ಯಾರಿ. ಇಲ್ಲಿದೆ ನೋಡಿ ಫಿಫ್ತ್ ಒನ್, ಬ್ಯಾರಿ. ನೆಕ್ಸ್ಟ್ ಕ್ವಶನ್, ಲೇಖಕರ ಅಕ್ಷರಾಭ್ಯಾಸ ಆರಂಭವಾದದ್ದು ಹೇಗೆ? ಇಲ್ಲಿ ಟಿಕ್ ಮಾಡಿದ್ದೀನಿ. ಫಸ್ಟ್ ಒನ್, ಕೆರೆಕೊಪ್ಪ. ಕೆರೆಕೊಪ್ಪದ ಮನೆಯಲ್ಲಿದ್ದಾಗಲೇ ನನ್ನ ಅಕ್ಷರಾಭ್ಯಾಸ ಆರಂಭವಾಗಿದೆ. ಆಗ ಸ್ಕೂಲಿನ ಹತ್ತಿರ ಇರಲಿಲ್ಲ. ಹಬ್ಬದ ದಿನ ಅದು, ಇಲ್ಲಿಂದ ಹಬ್ಬದ ದಿನ ಅದು ಸರಸ್ವತಿ ಮಂತ್ರ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. 1 ಬರೆಯಿಸಿದ್ದಳು. ಸೆಕೆಂಡ್ ಒನ್, ಮಳೆಗಾಲದ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕಿತ್ತು? ಸೆಕೆಂಡ್ ಒನ್ ಇಲ್ಲಿದೆ ನೋಡ್ರಿ, ಮಳೆಗಾಲದಲ್ಲಿ ಅವ್ರಿಗೆ ಏನೇನು ಬೇಕು, ಯಾವ್ಯಾವ ವಸ್ತುಗಳನ್ನು ಸಂಗ್ರಹ ಮಾಡಿಕೊಳ್ತಿದ್ರು ಅನ್ನೋದನ್ನು ಇಲ್ಲಿದೆ. 2 ಇಲ್ಲಿಂದ ಇಲ್ಲಿವರೆಗೂ. ಥರ್ಡ್ ಒನ್, ನಸುಕಿನಲ್ಲಿ ಲೇಖಕರಿಗೆ ಖುಷಿ ಕೊಡುತ್ತಿದ್ದಂತಹ ಸಂಗತಿಗಳು ಯಾವುವು ಅನ್ನೋದು ಇಲ್ಲಿ ಇದೆ. ಥರ್ಡ್ ಒನ್ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ. ನೆಕ್ಸ್ಟ್ ಫೋರ್ತ್ ಕ್ವಶನ್, ವಿಶೇಷ ಪದಾರ್ಥಗಳನ್ನು ಕಡವಾಗಿ ಪಡೆಯುತ್ತಿದ್ದ ಹಾಗೂ ತೀರಿಸುತ್ತಿದ್ದ ಬಗೆ ಹೇಗೆ ಅಂತ ಹೇಳಿ ಇಲ್ಲಿದೆ ನೋಡಿ. ಫೋರ್ತ್ ಒನ್ ಇಲ್ಲಿಂದ ಇಲ್ಲಿವರೆಗೂ. ಇನ್ನು 8-10 ವಾಕ್ಯದಲ್ಲಿ ಅಥವಾ 5-6 ವಾಕ್ಯದಲ್ಲಿ ಮಲೆನಾಡಿನಲ್ಲಿ ಹುಲಿಗಳಿಂದಾಗುತ್ತಿದ್ದ ತೊಂದರೆಯ ಬಗ್ಗೆ ಹೇಗೆ ವರ್ಣಿಸಲಾಗಿದೆ? ಇಲ್ಲಿ ಫಸ್ಟ್ ಒನ್ ಟಿಕ್ ಮಾಡಿದ್ದೀನಿ, ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ. ಇದರಲ್ಲಿ ಕೆಲವೊಂದು ಅಂಶಗಳನ್ನು ಬಿಟ್ಟು ನೀವು ಆಯ್ಕೆ ಮಾಡಿ ಕೂಡ ಬರಿಬಹುದು. ಸೆಕೆಂಡ್ ಕ್ವಶನ್, ಒರಿಜಿನಲ್ ಹಾಗೂ ಚರಟದ ಕಾಪಿಯನ್ನು ಸಿದ್ಧಗೊಳಿಸುತ್ತಿದ್ದ ಬಗೆಯನ್ನು ವಿವರಿಸಿ. ಎಲ್ಲಿದೆ ನೋಡಿ ಸೆಕೆಂಡ್ ಒನ್, ಕೆರೆಕೊಪ್ಪದಲ್ಲಿ. ಅಲ್ಲಿಂದ ನೀವು ಸೇವನೆ ನಮಗೆ. ಇದರಲ್ಲಿ ಕೂಡ ಕೆಲವೊಂದು ಅಂಶಗಳನ್ನು ಬಿಟ್ಟು ಬೇಕಾದದ್ದನ್ನು ಆಯ್ಕೆ ಮಾಡಿ ಇಲ್ಲಿ ಈ ವಿಷಯದಲ್ಲಿನೇ ಆಯ್ಕೆ ಮಾಡಿ ಬರಿಬೇಕು. ಓಕೆ, ಸಂದರ್ಭ ಸ್ವಾರಸ್ಯನೂ ಕೂಡ ಬರೀರಿ. ಇಲ್ಲಿ ನೋಡ್ರಿ, ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ. ಅಧಿಕೃತವಾಗಿ ಅನಂತಮೂರ್ತಿಯವರ ಮೊದಲ ಶಿಕ್ಷಕರು ಯಾರು? ಇದನ್ನು ಬಹಳ ಸಾರಿ ಕೇಳಿದರೆ ಇದು ಇಂಪಾರ್ಟೆಂಟು, ಕೃಷ್ಣಪ್ಪಯ್ಯ. ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಯಥೇಚ್ಛವಾಗಿ ಸಿಗುತ್ತಿದ್ದ ಹಣ್ಣು ಯಾವುದು? ಹಲಸಿನ ಹಣ್ಣು. ಪಟಾಂಗ ಅಂದ್ರೆ ಏನು? ಹರಟೆ. ಕಡೆಗೋಲು, ಕಡೆಗೋಲು ಈ ಪದದ ಒಂದು ಅರ್ಥ ಏನು? ಸಾರಿ, ಕಡೆಗೋಲು ಅನ್ನೋದು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದರೆ ಕಡೆಯ ಅಧಿಕ ಕೋಲು ಕಡೆಗೋಲು, ಕಡೆ ಅಧಿಕ ಕೋಲು ಕಡೆಗೋಲು, ಇದು ಆದೇಶ ಸಂಧಿಗೆ ಉದಾಹರಣೆ. ಸಕ್ಕರೆ ಪದದ ತತ್ಸಮ ರೂಪ ಯಾವುದು? ಇದು ಕೂಡ ಹೆಚ್ಚು ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ, ಶರ್ಕರ. ಓಕೆ, ಇಲ್ಲಿವರೆಗೂ ನಾವು ಈ ಪಾಠದಲ್ಲಿರುವಂತಹ ಗ್ರಾಮರ್ ಪಾರ್ಟು, ಕ್ವಶನ್ ಆನ್ಸರ್ಗಳನ್ನು ನೋಡಿದ್ದೀವಿ. ಇಲ್ಲಿ ನೋಡಿ, ಕವಿ ಪರಿಚಯ ಓದಿ. ಇಲ್ಲಿರುವಂಥ ಇಂಪಾರ್ಟೆಂಟ್ ಅಂದ್ರೆ ಆಶಯ ಭಾವ ಕೂಡ ಓದಿ. ಇದರಲ್ಲಿ ಈ ಪಾಠದ ಒಂದು ಥೀಮ್ ಏನು ಅನ್ನೋದು ಗೊತ್ತಾಗುತ್ತೆ. ಹೊಸ ಪದಗಳ ಅರ್ಥ, ಒಂದು ವಾಕ್ಯದ ಪ್ರಶ್ನೆಗಳು, 2-3 ವಾಕ್ಯದ ಪ್ರಶ್ನೆಗಳು, ಅಂದರೆ 3 ಮಾರ್ಕ್ಸಿಗೆ ಮತ್ತು 2 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ಗಳಿವು. ಇಲ್ಲಿ ನೋಡಿ, ಇದು 4 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ಸ್. ಸಂದರ್ಭ ಮತ್ತು ಸ್ವಾರಸ್ಯ ಇವುಗಳನ್ನು 3 ಮಾರ್ಕ್ಸಿಗೆ ಕೇಳಲಾಗುತ್ತೆ. ಇನ್ನು ಇವು ಕೂಡ ಇದರಲ್ಲಿರುವಂಥ ಕ್ವಶನ್ಗಳು ಹೆಚ್ಚಾಗಿ ಎಕ್ಸಾಮ್ಗಳಲ್ಲಿ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಸಂಧಿ ಕೇಳ್ಬೋದು, ತತ್ಸಮ ತದ್ಭವ ಮತ್ತು ಹೊಸ ಪದಗಳ ಅರ್ಥ ಇವು ಒಂದು ವಾಕ್ಯದಲ್ಲಿ ಕೂಡ 1 ಮಾರ್ಕ್ಸಲ್ಲಿನೂ ಕೂಡ ಈ ಕ್ವಶನ್ಗಳನ್ನು ಕೇಳ್ಬೋದು. ಪ್ರತಿಯೊಂದನ್ನು ಓದಿ. ಅದರ ಜೊತೆಗೆ ಇಲ್ಲಿ ಸೈದ್ಧಾಂತಿಕ ಭಾಷಾಭ್ಯಾಸ ಅಂತ ಕೊಡಲಾಗಿದೆ. ವಾಕ್ಯ ಪ್ರಭೇದ ಮತ್ತು ಸಮಾಸವನ್ನು, ಸಮಾಸ ಇದು ಇಲ್ಲಿ ಈ ಎಷ್ಟನ್ನು ನಿಮಗೆ ಕೊಡಲಾಗಿದೆ ಇದನ್ನೆಲ್ಲವನ್ನು ಓದಿ. ಸಮಾಸಗಳನ್ನು ಕೂಡ ನೋಡ್ಕೊಳ್ಳಿ. ಓಕೆ, ಇಲ್ಲಿಗೆ ಇವತ್ತಿನ ತರಗತಿಯನ್ನು ಮುಗಿಸ್ತೀನಿ. ಇದೆಲ್ಲವೂ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಓಕೆ, ಸ್ಪಷ್ಟವಾಗಿ ಪಾಠ ಓದಿ, ಅದರ ಜೊತೆ ಕ್ವಶನ್ ಆನ್ಸರ್ಗಳನ್ನು ಕೂಡ ಅರ್ಥ ಮಾಡ್ಕೊಳ್ರಿ. ಪ್ರತಿಯೊಂದು ಕ್ವಶನ್ ಆನ್ಸರನ್ನು ಟೆಕ್ ಮಾಡಿದ್ದೀನಿ, ಅದರ ಪ್ರಕಾರ ನೀವು ಓದಿ. Okay, bye students.